So it is twenty four hours day ಅಲ್ಲಿ.
ಹ್ಞೂ
ಸೊ ಒಳಗಡೆ ಹೋಗಿದ್ದೆ, ಅಲ್ಲಿ ಬ್ಯೂಟಿಫುಲ್ ಸಿಟಿ ಇದೆ, ಅದ್ಭು ತುಂಬ ಚೆನ್ನಾಗಿದೆ.
ಹ್ಞೂ
It is ಅದು ನಮಗೆ in words it cannot be described. ಅದು ನೋಡಿ ಎಕ್ಸ್ಪೀರಿಯನ್ಸ್ ಆಗಬೇಕು ನಮಗೆ, ಆವಾಗಲೇ ನಮ್ಗೆ ಅರ್ಥ ಆಗ್ತದೆ ಹೆಂಗೆ ಏನು ಅಂತ. ಅದೆಲ್ಲ ವಿಶ್ವಕರ್ಮ ಮಾಡಿರೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಬ್ಯೂಟಿಫುಲ್. ಒಳಗಡೆ ಹೋದ್ವಿ, ಒಳ್ಳೆ ಆರ್ಕಿಟೆಕ್ಚರ್ ಎನ್ಗ್ರೇವಿಂಗ್ ಎಲ್ಲ. ಸೆಂಟರ್ನಲ್ಲಿ ಹೋದರೆ ನಾವೆಲ್ಲ ನಿಂತ್ಕೊಂಡ್ವಿ. ಈ ಕಡೆ ಕೂತಿದ್ದಾರೆ ಕೋರ್ಟಿಸನ್ಸು, ಈ ಥರ ಕೂತಿದ್ದಾರೆ ಕೋರ್ಟಿಸು. ಸೆಂಟರ್ನಲ್ಲಿ ಗೋಲ್ಡನ್ ಥ್ರೋನು, ಅಷ್ಟು ಚೆನ್ನಾಗಿದೆ.
ಹ್ಞೂ
ಅಲ್ಲಿ ಲಾರ್ಡ್ ಸೂರ್ಯನಾರಾಯಣ ಕೂತಿದ್ದಾರೆ, ಪಕ್ಕದಲ್ಲಿ ಛಾಯಾದೇವಿ, ಸಂಧ್ಯಾದೇವಿ ಇಬ್ಬರು ವಯಸ್ಸು ಕೂತ್ಕೊಂಡಿದ್ದಾರೆ.
ಹ್ಞೂ
ಅವರು ಜಗಜ್ಯೋತಿ ಗೊತ್ತಲ್ಲ ಸೂರ್ಯ ಹೆಂಗಿರ್ತಾರೆ ಅಂತ, ಅಷ್ಟು ತೇಜಸ್ವಿ, ಕಣ್ಣೆಲ್ಲ ಅಷ್ಟು ಪವರ್ಫುಲ್ಲು, ಸ್ಮೈಲಿಂಗು, ಒಳ್ಳೆ ಹ್ಯಾಂಡ್ಸಮ್ ಫಿಗರು, ಒಳ್ಳೆ ಬ್ರಾಡ್ ಶೋಲ್ಡರ್ಸ್ ಎಲ್ಲ ಚೆನ್ನಾಗಿದ್ದಾರೆ.
ಹ್ಞೂ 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 ಹ್ಞೂ
ಇಬ್ಬರು ಕೂತಿದ್ದಾರೆ. ನಾವು ಹೋಗಿ ನಮಸ್ಕಾರ ಮಾಡಿದ್ವಿ. Astral travel astral travel ಅಂದರೆ ನೋಡಿ, ಸೂಕ್ಷ್ಮ ಶರೀರ ಒನ್ಲಿ ನಾವು ಟ್ರಾವೆಲ್ ಮಾಡೋದು.
ಹ್ಞೂ ಹ್ಞೂ ಹೌದು.
ಆ್ಯಕ್ಚುಲಾಗಿ ಎಲ್ಲರ ಮನುಷ್ಯನಿಗೂ ಆ ಒಂದು ಫೆಸಿಲಿಟಿ ಇದೆ, ಅದು ಯಾರಿಗೂ ಗೊತ್ತಾಗಲ್ಲ.
ಹ್ಞೂ
ಅವ್ರೇನು ಹೇಳ್ತಾರೆ ಅದನ್ನು ಡ್ರೀಮ್ ಅಂತಾರೆ.
ಹ್ಞೂ ಹ್ಞೂ
ಯಾವಾಗ ಒಂದು ಡ್ರೀಮ್ ಕಲರ್ ಇರ್ತದೋ ಅದು ಬಂದು astral travel.
ಹ್ಞೂ
Black and white ಇದ್ದರೆ ಅದು ಸುಮ್ಮನೆ ಕನಸೋದು.
ಓಕೆ.
ಅದೇ ನಮಗೆ ಭಗವಂತ ಎರಡು ಕೊಟ್ಟಿದ್ದಾನೆ ಫೆಸಿಲಿಟಿ, ಒಂದು ಫಿಸಿಕಲ್ ಬಾಡಿ, ಒಂದು ಆಸ್ಟ್ರಲ್ ಬಾಡಿ.
ಹ್ಞೂ
ಈ ಆಸ್ಟ್ರಲ್ ಬಾಡಿ ಏನಕ್ಕೆ ಕೊಟ್ಟಿದ್ದಾನೆ ಅಂದರೆ, ನಾವು ಎಲ್ಲಿಂದ ಬಂದಿದ್ದೀವಿ ಪರಬ್ರಹ್ಮ ಲೋಕದಿಂದ, ಅದನ್ನು ತಿಳ್ಕೊಳ್ಳೋಕ್ಕೆ ನಮಗೆ ಆಸ್ಟ್ರಲ್ ಬಾಡಿ ಕೊಟ್ಟಿರೋದು.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಇವಾಗ ಗೊತ್ತಿದೆ ನಮಗೆ, ಓ ಇನ್ನು ನಾವು ಮನೆಗೆ ಹೋಗಬೇಕು, ನಮ್ಮ ಒರಿಜಿನಲ್ ಮನೆಗೆ. ಆವಾಗ ನಾವು ಒಂದು ಗುರುನ ಇಟ್ಕೊಂಡು ಸ್ಪಿರಿಚುವಲ್ ಸಾಧನೆ ಮಾಡ್ತೀವಿ.
ಹ್ಞೂ
ಸ್ಪಿರಿಚುವಲ್ ಸಾಧನೆ ಮಾಡುವಾಗ ಮೂರನೇ ಚಕ್ರ ಮಣಿಪುರ ಚಕ್ರಕ್ಕೆ ಬಂದುವಾಗ ಆ ಗುರು ನಿಮಗೆ astral travel ಬಗ್ಗೆ ನಾಲೆಜ್ ಕೊಡ್ತಾರೆ, ಹೆಂಗೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆವಾಗ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಆ ದೇಹದಿಂದ ನೀವು ಆಚೆ ಬರ್ತೀರಾ.
ಹ್ಞೂ
ಬಂದ್ಬಿಟ್ಟು ಫಸ್ಟು ನಿಮ್ಮ ರೂಮ್ ನೋಡ್ತೀರಾ, ನಿಮ್ಮನ್ನು ನೋಡ್ತೀರಾ, ಆಮೇಲೆ ನಿಮ್ಮ ಏರಿಯಾ, ನಿಮ್ಮ ಸಿಟಿ, ನಿಮ್ಮ ಕಂಟ್ರಿ, ನಿಮ್ಮ ಭೂಲೋಕ, ಆ ಥರ ಒಂದೊಂದು ಸ್ಟೇಜ್ ಬೈ ಸ್ಟೇಜು ನೀವು ನಿಮ್ಮ ಬಾಡಿನ ಬಿಟ್ಟು ಸ್ವಲ್ಪ ಸ್ವಲ್ಪ ಹೋಗಿ ನೋಡಿಕೊಂಡು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕೊನೆಯಲ್ಲಿ ದೇವಿಲೋಕ ತನಕ ನೀವು ಹೋಗಿ ಬರ್ತೀರಾ.
ದೂರ ಹೋಗೋದು. ಹ್ಞೂ
ಕೊನೆಯಲ್ಲಿ ನೀವು ಯಾವಾಗ ವಿಹಂಗ ಮಾರ್ಗ ಸಮಾಧಿ ಸ್ಟೇಜ್ ಬರ್ತೀರೋ ಆವಾಗ ನಿಮಗೆ ದಾರಿ ಗೊತ್ತಾಗ್ಬಿಡ್ತದೆ ಡೈರೆಕ್ಟಾಗಿ ಹೋಗೋಕ್ಕೆ.
ಹ್ಞೂ
ಸೊ ಇಲ್ಲಿಂದ ಒಂದೇ ಸತಿ ಆಸ್ಟ್ರಲ್ ಬಾಡಿ ಬಿಟ್ಟು ಆಚೆ ಆತ್ಮದಿಂದ ನೀವು ಶೂಟ್ ಆಗ್ತೀರ.
ಹ್ಞೂ ಹ್ಞೂ
ಈ ಆಸ್ಟ್ರಲ್ ಬಾಡಿ ಬಂದ್ಬಿಟ್ಟು ನಿಮ್ಮ ಫಿಸಿಕಲ್ ಬಾಡಿಗೆ ಅಂಬೆಲಿಕಸ್ ಕಾರ್ಡ್ ಅಂತ ಇದೆ, ಸಿಲ್ವರ್ ಕಾರ್ಡ್, ಅದಕ್ಕೆ ಕನೆಕ್ಟ್ ಆಗಿರ್ತದೆ.
ಹ್ಞೂ
ಅದು ಬಂದ್ಬಿಟ್ಟು ಇನ್ಫಿನಿಟು. ಅದು ಎಷ್ಟು ಈ ಬ್ರಹ್ಮಾಂಡದಲ್ಲಿ ಎಲ್ಲಿ ಬೇಕಾದರೆ ಹೋಗ್ಬೋದು, ಬರ್ಬೋದು. And it's travels in the speed of mind.
ಹ್ಞೂ ಹೌದು.
Mind ಗೊತ್ತಲ್ಲ, ಫಾಸ್ಟೆಸ್ಟ್, ಅದಕ್ಕಿಂತ ಫಾಸ್ಟ್ ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಅಷ್ಟು ವೇಗವಾಗಿ ನೀವು ಹೋಗ್ಬೋದು, ಬರ್ಬೋದು.
ಹ್ಞೂ
ಆ್ಯಂಡ್ ಇದನ್ನು ನೀವು ದುರುಪಯೋಗ ಮಾಡಬಾರ್ದು.
ಹ್ಞೂ
ಈ astral travel ಬಂದ್ಬಿಟ್ಟು ಯಾವಾಗಲೂ ಒಳ್ಳೇದು ಯೂಸ್ ಮಾಡಬೇಕು, ನಿಮ್ಮ ದಾರಿ ನೋಡ್ಕೊಳ್ಳೋಕ್ಕೆ ಇದನ್ನು ಯೂಸ್ ಮಾಡಬೇಕು.
ಹ್ಞೂ
ಕೆಲವರು ಇದನ್ನು ದುರುಪಯೋಗ ಮಾಡ್ತಾರೆ, ಅದು ತಪ್ಪು.
ಹ್ಞೂ
ಆಮೇಲೆ ಯಾವಾಗ ಒಂದು ಗುರು ಇರಲೇಬೇಕು ಅದಕ್ಕೆ.
ಹ್ಞೂ ಹ್ಞೂ
ಯಾಕೆಂದರೆ ಈ ಬ್ರಹ್ಮಾಂಡದಲ್ಲಿ there are negative forces also.
ಹ್ಞೂ
ಅಸುರಸ್ ಇದ್ದಾರೆ, ಅವರೆಲ್ಲ ಇದ್ದಾರೆ.
ಹ್ಞೂ
ಅವರು ನಿಮ್ಮನ್ನು ಕಿಡ್ನಾಪ್ ಮಾಡ್ಕೋಬೋದು, ಅವ್ರ ಲೋಕಕ್ಕೆ ಕರ್ಕೊಂಡೋಗಿ ನಿಮ್ಮನ್ನು ಯೂಸ್ ಮಾಡ್ಕೋಬೋದು.
ಓಕೆ. ಇದು ಯಾವ ಥರ ಆಗ್ಬೋದು ಸರ್?
ಇದು ಇದೆ.
ಹೌದಾ?
ನೀವು ತಿಳ್ಕೊಂಡಿರೋದು ಬ್ರಹ್ಮಾಂಡದಲ್ಲಿ ಬರೀ ಒಳ್ಳೇದಂತಲ್ಲ, ಭಗವಂತ ಸೃಷ್ಟಿನಲ್ಲಿ ಎರಡೂ ಇದೆ.
ಓಕೆ. ಹಾಂ.
ಬ್ಲ್ಯಾಕ್ ಇದೆ, ವೈಟ್ ಇದೆ, ಪಾಪ ಇದೆ, ಪುಣ್ಯ ಇದೆ.
ಹ್ಞೂ
ಈ ಥರ ಬೋತ್ are there. Asuras ಇದ್ದಾರೆ, ಸುರಾಸ್ ಇದ್ದಾರೆ, ಅಸುರ ಲೋಕಗಳಿದೆ, ಸುರ ಲೋಕಗಳಿದೆ, ಅವ್ರದ್ದೇ ಬೇರೆ ಲೋಕಗಳಿದೆ ಅಸುರಗಳದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಕಾಯ್ಕೊಂಡಿರ್ತಾರೆ, ಯಾರಾದ್ರು ಈ ಥರ ಸಿಕ್ಕಿದ್ರೆ ಕರ್ಕೊಂಡೋಗಿ ಅವರಲ್ಲಿ ಸೇರಿಸ್ಕೊಳ್ತಾರೆ. ಹ್ಞೂ ಹೌದು, ಕನ್ವರ್ಟ್ ಮಾಡ್ತಾರೆ.
<laughs> ಅವರನ್ನು ಅಸುರರನ್ನಾಗಿ ಮಾಡ್ಕೊತಾರೆ.
ಅವ್ರಿಗೆ ಆ ಟೆಕ್ನಾಲಜಿ ಗೊತ್ತು ಅವ್ರಿಗೆ, ಅವರು ಅಷ್ಟು ಅಡ್ವಾನ್ಸ್ಡ್ ಅವರು.
ಓಕೆ. ಹ್ಞೂ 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 ಬಟ್ ಇಲ್ಲಿ ನಾವು ಹೋಗ್ಬೇಕಾದ್ರೆ ಒಬ್ಬ ಗುರು ಬೇಕು.
ಹೋಗೋದು ಗುರು ಒಂದು ಮೂಲಕ ಹೋಗಬೇಕು, ಗುರು ನಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ.
ಹ್ಞೂ
ಆಮೇಲೆ ಈ ಬ್ರಹ್ಮಾಂಡದಲ್ಲಿ ಬ್ಲ್ಯಾಕ್ ಹೋಲ್ ಅಂತ ಇದೆ.
Black hole.
Black hole ಅಂದರೆ ಶೂನ್ಯ ಲೋಕ.
ಹ್ಞೂ
ಅಲ್ಲಿ ಹೋಗ್ಬಿಟ್ರೆ ಅದು ಸಕ್ ಮಾಡ್ಕೊಳ್ತದೆ ನಿಮ್ಮನ್ನು, ನೀವು ಬರೋಕ್ಕಾಗಲ್ಲ ಆಚೆ.
ಹ್ಞೂ ಹ್ಞೂ ಹ್ಞೂ
ಒನ್ಸ್ ಫಾರ್ ಆಲ್ ಅದು you are dead in that, ಆ ಥರ.
okay.
ಸೊ ಅದಕ್ಕೆ Astral travel ಅನ್ನೋದು it is not recommended commonly.
Black hole. ಹ್ಞೂ ಹ್ಞೂ ಹ್ಞೂ
And ಇನ್ನೊಂದು, ಋಷಿಗಳು ಸತ್ಯಲೋಕದಿಂದ ಆಸ್ಟ್ರಲಾಗಿ ಬರ್ತಾರೆ, ಬಂದು ಇಲ್ಲಿ ಕೆಲಸ ಮಾಡಿಬಿಟ್ಟು ವಾಪಸ್ ಹೋಗ್ತಾರೆ.
ಹ್ಞೂ
ಯಾಕೆಂದರೆ ಹ್ಯೂಮನ್ ಬಾಡಿ ತಗೊಂಡ್ರೆ ಈ they are confine to ಈ ಹ್ಯೂಮನ್ ಬಾಡಿ ರೂಲ್ಸ್, ಅವ್ರು ಫ್ರೀಯಾಗಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬಟ್ ಆಸ್ಟ್ರಲಾಗಿ ಬಂದರೆ ಅವರು ಕೆಲಸ ಮಾಡೋಕ್ಕಾಗ್ತದೆ ಈಸಾಗಿ. ಸೊ ಸಾಮಾನ್ಯವಾಗಿ ಋಷಿಗಳೆಲ್ಲ they come in astrally, do their work and go.
ಹ್ಞೂ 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 ಹ್ಞೂ
ಅದು this is the benefit of astral travel. Astral travel ತುಂಬ ಹುಷಾರಾಗಿರಬೇಕು. ನಮಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮನ್ನು ಸಮ್ ಎಲ್ಲ ಕಡೆ ಕರ್ಕೊಂಡೋಗಿದ್ದಾರೆ ಅವ್ರ ಪಾಪ. ಅವ್ರು ಹೇಳೋರು ಸ್ಯಾಟರ್ಡೇಸ್ ರೆಡಿಯಾಗಿರಿ ಅಂತ, ಸ್ಯಾಟರ್ಡೆ ಸ್ಯಾಟರ್ಡೇ ರೆಡಿಯಾಗಿರಿ, ನಾನು ಈ ಜಾಗಕ್ಕೆ ಹೋಗ್ತೀನಿ ಅಂತ ಹೇಳೋರು.
ಎಲ್ಲೆಲ್ಲಿ? ಓಕೆ. ಹ್ಞೂ
ಸೊ ಸ್ಯಾಟರ್ಡೆ ನಾವು ಮನೆಗೆ ಹೋಗಿ ಮಲ್ಕೊಂಡ್ಬಿಟ್ಟು ಆ ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ನಾವು ಮಲ್ಗ್ಬಿಡೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಅವ್ರ ಹತ್ರ ಹೋದ್ಮೇಲೆ ಅವ್ರು ಕೇಳೋರು, ಒಂದು ನಾಲ್ಕೈದು ಜನ ಇದ್ವಿ, ನೀನು ನಿನಗೇನು ಜ್ಞಾಪಕ ಆಯಿತು, ನಿನಗೇನು ಜ್ಞಾಪಕ ಆಯಿತು, ನಿನಗೇನು ಜ್ಞಾಪಕ ಆಯಿತು. ಸೊ ನಾವೆಲ್ಲ ಹೇಳೋರು. ಆಮೇಲೆ ಅವ್ರು ಹೇಳೋರು ಆ್ಯಕ್ಚುಲಾಗಿ ಏನಾಯಿತು ಅಂತ.
ಹ್ಞೂ
ಅಂತ ಆ ಥರ ನಮಗೆ ಎಲ್ಲ ಸೂರ್ಯಲೋಕ, ದೇವಿಲೋಕ, ವೈಕುಂಠ, ಕೈಲಾಸ, ಶಂಬಲ, ಸಿಕ್ಕಾಪಟ್ಟೆ ಜಾಗಗಳು ಕರ್ಕೊಂಡೋಗಿ ವಾಪಸ್ ತಂದಿದ್ದಾರೆ ನಮಗೆ.
ಹ್ಞೂ Super sir. Sir, ಈ ಶಂಬಲ ಬಗ್ಗೆ ಸಾಕಷ್ಟು ಒಂದು ಮಾತುಗಳು ಇವತ್ತಿಗೂ ಬರ್ತಾನೆ ಇದೆ. ಸುಮಾರು ಎಲ್ಲ ಕಡೆ ಚಾನಲ್ಗಳಲ್ಲಿ ಮಾತಾಡ್ತಾರೆ. ಅದು ಎಲ್ಲಿದೆ ಅನ್ನೋದು ಸರಿಯಾದ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ಹಿಮಾಲಯದಲ್ಲಿ ಈ ಥರ ಒಂದು ಕಡೆ ಇದೆ ಅನ್ನೋ ಒಂದು.
ಇಲ್ಲ, ಹಿಮಾಲಯದಲ್ಲೆಲ್ಲ ಅದು ಆ್ಯಕ್ಚುಲಾಗಿ ಶಂಬಲ ಹಿಮಾಲಯದಲ್ಲೆಲ್ಲ.
ಹಾಂ ಹಾಂ ಓಕೆ.
ಶಂಬಲ ಇನ್ನೊಂದು ಎಪಿಸೋಡ್ನಲ್ಲಿ ನಿಮಗೆ ಹೇಳ್ತೀನಿ ಕ್ಲೀನಾಗಿ ಏನು ಹೆಂಗೆ ಹೆಂಗೆ ಶಂಬಲ ಕ್ರಿಯೇಟ್ ಆಯಿತು, ಯಾವ ಕಾರಣದಿಂದ ಬಂತು, ಅದೆಲ್ಲ ಇನ್ನೊಂದು ಎಪಿಸೋಡ್ನಲ್ಲಿ ಕ್ಲೀನಾಗಿ ಅದನ್ನು ಇದು ಮಾಡೋಣ.
ಹಾಂ. ಓಕೆ.
ಸೊ ಇವೆಲ್ಲವೂ ನೀವು ಯಾವ್ಯಾವ ಲೋಕ ಹೋಗಿ ಬಂದಿದ್ದೀರಾ, ಈಗ ನೀವು ಹೇಳಿದ್ರಿ ಸತ್ಯಲೋಕ, ಶಂಬಲ, ಸೂರ್ಯಲೋಕ, ಆಮೇಲೆ ದೇವಿ ಲೋಕ, ಇವೆಲ್ಲ ನೀವು ಸಂಚಾರ ಮಾಡಿದ್ದೀರಿ, ನಮ್ಮ ಅಂಬರೀಷ್ ವರ್ಮ ಗುರುಗಳ ಜೊತೆಲಿ ಹೋಗಿ ಬಂದಿರೋದು.
ಹಾಂ ಹಾಂ ಅವ್ರು ಕರ್ಕೊಂಡೋಗಿ ಬಂದಿದ್ದಾರೆ ಅವರು.
ಸೊ ಆ ಎಕ್ಸ್ಪೀರಿಯನ್ಸ್ನ ಹಂಚ್ಕೊಳ್ಳಿ ಸರ್.
ಒಂದು ಎಕ್ಸ್ಪೀರಿಯನ್ಸ್ ಮಾತ್ರ ಹೇಳ್ತೀನಿ ನಾನು, ಯಾಕೆಂದರೆ ಅದೇ ಕ್ಲಿಯರ್ ಆಗಿತ್ತು ನನಗೆ.
ಹಾಂ, ಹಂಚ್ಕೊಳ್ಳಿ. ಹ್ಞೂ
ಮಿಕ್ಕಿದ ಲೋಕಗಳ ಸ್ವಲ್ಪ ಸ್ವಲ್ಪನೇ ಜ್ಞಾಪಕ ಆಯಿತು.
ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ಅವ್ರು ಏನು ಹೇಳಿದ್ರು ಅದನ್ನು ಬೇಕಾದ್ರೆ ಆಮೇಲೆ ಹೇಳೋಣ.
ಸರಿ.
ಒಂದು ಸತಿ ಏನು ಹೇಳಿದ್ರು, ಏನು ಮಾಡಿದ್ರು ಅವರು, ನಮ್ಮನ್ನೆಲ್ಲ ಸೂರ್ಯಲೋಕಕ್ಕೆ ಕರ್ಕೊಂಡು ಹೋದರು. ಎಲ್ಲರೂ ಹೋದ್ವಿ.
ಹ್ಞೂ ಓಕೆ.
ಅದು ಬಂದ್ಬಿಟ್ಟು ಸೂರ್ಯಲೋಕ ಹೆಂಗಂದರೆ ಔಟರ್ ಕ್ರೆಸ್ಟ್ ಬಂದ್ಬಿಟ್ಟು ಟ್ವೆಂಟಿ ಸೆವೆನ್ ತೌಸಂಡ್ ಮೈಲ್ಸ್ ತಿಕ್ಕದು.
ಬಾ.
ಆಮೇಲೆ ಸಿಕ್ಸ್ಟೀನ್ ತೌಸಂಡ್ ಡಿಗ್ರೀಸ್ ಫ್ಯಾರನೀಟ್, ಅಷ್ಟು ಶಾಖ ಅದು.
ಓಕೆ. ಹಾಂ ಹಾಂ.
ಸೊ ಇದನ್ನು ದಾಟ್ಕೊಂಡು ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋದರೆ ಏನಾಯಿತು, ಅಲ್ಲಿ ನಮ್ಮ ಭೂಲೋಕ ಥರ ಬ್ಯೂಟಿಫುಲ್ ಒಂದು ಅರ್ತ್ ಸ್ಕೈ ಇತ್ತು.
ಹ್ಞೂ
ಅಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಅಲ್ಲಿ ನೈಟ್ ಇಲ್ಲ, ಬರೀ ಡೇನೇ ಅಲ್ಲಿ.
ಹಾಂ,
ಯಾಕೆಂದರೆ sun ಇದೆಯಲ್ಲ, ಸೊ ಬೆಳಕು ಯಾವಾಗಲೂ ಇರ್ತದೆ ಅಲ್ಲಿ.
ಹೌದು ಹೌದು.
ಸೊ ನೈಟ್ ಇಲ್ಲ ಅಲ್ಲಿ.
ಹ್ಞೂ
So it is twenty four hours day ಅಲ್ಲಿ.
ಹ್ಞೂ
ಸೊ ಒಳಗಡೆ ಹೋಗಿದ್ದೆ, ಅಲ್ಲಿ ಬ್ಯೂಟಿಫುಲ್ ಸಿಟಿ ಇದೆ, ಅದು ತುಂಬ ಚೆನ್ನಾಗಿದೆ.
ಹ್ಞೂ
ಅದು ನಮಗೆ in words it cannot be described. ಅದು ನೋಡಿ ಎಕ್ಸ್ಪೀರಿಯನ್ಸ್ ಆಗಬೇಕು ನಮಗೆ, ಆವಾಗಲೇ ನಮ್ಗೆ ಅರ್ಥ ಆಗ್ತದೆ ಹೆಂಗೆ ಏನು ಅಂತ. ಸರಿ ಹೋದ್ವಿ. ಸೆಂಟ್ರ್ನಲ್ಲಿ ಒಂದು beautiful palatial mansion decorated with precious jewels, architect ಅದೆಲ್ಲ ವಿಶ್ವಕರ್ಮ ಮಾಡಿರೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಬ್ಯೂಟಿಫುಲ್. ಒಳಗಡೆ ಹೋದ್ವಿ. ಹೋದರೆ ತುಂಬ ಟಾಲ್ ಪಿಲ್ಲರ್ಸು, ಒಳ್ಳೆ ಆರ್ಕಿಟೆಕ್ಚರ್ ಎನ್ಗ್ರೇವಿಂಗ್ ಎಲ್ಲ. ಸೆಂಟರ್ನಲ್ಲಿ ಹೋದರೆ ನಾವೆಲ್ಲ ನಿಂತ್ಕೊಂಡ್ವಿ. ಈ ಕಡೆ ಕೂತಿದ್ದಾರೆ ಕೋಟಿಷನ್ಸು, ಈ ಥರ ಕೂತಿದ್ದಾರೆ ಕೋಟಿನ್ಸು. ಸೆಂಟರ್ನಲ್ಲಿ ಗೋಲ್ಡನ್ ಥ್ರೋನು, ಅಷ್ಟು ಚೆನ್ನಾಗಿದೆ.
ಹ್ಞೂ
ಅಲ್ಲಿ ಲಾರ್ಡ್ ಸೂರ್ಯನಾರಾಯಣ ಕೂತಿದ್ದಾರೆ.
ಹ್ಞೂ
ಪಕ್ಕದಲ್ಲಿ ಛಾಯಾದೇವಿ, ಸಂಧ್ಯಾದೇವಿ ಇಬ್ಬರು ವಯಸ್ಸು ಕೂತ್ಕೊಂಡಿದ್ದಾರೆ. ಅವರು ಜಗಜ್ಯೋತಿ ಗೊತ್ತಲ್ಲ ಸೂರ್ಯ ಹೆಂಗಿರ್ತಾರೆ ಅಂತ, ಅಷ್ಟು ತೇಜಸ್ವಿ, ಕಣ್ಣೆಲ್ಲ ಅಷ್ಟು ಪವರ್ಫುಲ್ಲು, ಸ್ಮೈಲಿಂಗು, ಒಳ್ಳೆ ಹ್ಯಾಂಡ್ಸಮ್ ಫಿಗರು, ಒಳ್ಳೆ ಬ್ರಾಡ್ ಶೋಲ್ಡರ್ಸ್ ಎಲ್ಲ ಚೆನ್ನಾಗಿದ್ದಾರೆ.
ಹ್ಞೂ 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 ಹ್ಞೂ
ಇಬ್ಬರು ಕೂತಿದ್ದಾರೆ. ನಾವು ಹೋಗಿ ನಮಸ್ಕಾರ ಮಾಡಿದ್ವಿ. ಅವರು ನಮಗೆಲ್ಲ ಆಶೀರ್ವಾದ ಮಾಡಿದ್ರು. ಪಕ್ಕದಲ್ಲೆಲ್ಲ ಇದ್ದರು, ಋಷಿಗಳೆಲ್ಲ ಇದ್ದರು. ಸರಿ ನಮಸ್ಕಾರ ಮಾಡಿದ್ರು, ಸ್ಮೈಲ್ ಮಾಡಿದ್ರು, ಆಶೀರ್ವಾದ ಮಾಡಿದ್ರು. ಅಲ್ಲಿಂದ ಆಚೆ ಬಂದ್ವಿ. ಬಂದಮೇಲೆ ನಮ್ಮನ್ನು amara ಅವರು ಕರ್ಕೊಂಡು ಹೋದರು. ಒಂದು ಕಡೆ ಎಲ್ಲ ಮನೆಗಳು, ರೆಸಿಡೆನ್ಷಿಯಲ್ ಏರಿಯಾ, ಇನ್ನೊಂದು ಕಡೆ ಎಲ್ಲ ಈ ಕಲ್ಟಿವೇಶ್ನು ಅದು ಇದು, ಇನ್ನೊಂದು ಕಡೆ ಬೇರೆ ಏನಾದ್ರು, ಒಂದು ಕಡೆ ಇದಿತ್ತು.
ಹ್ಞೂ
ಋಷಿಗಳು ಎಷ್ಟೋ ಸಾವಿರಾರು ಋಷಿಗಳು ಕೂತ್ಕೊಂಡು ಹೋಮಗಳು ಮಾಡ್ತಾಯಿದ್ದಾರೆ, ಯಜ್ಞ ಹೋಮಗಳು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲ ಸುತ್ಕೊಂಡು ಬರ್ತಾ ಇರುವಾಗ ಒಂದು ಕಡೆ ಬರುವಾಗ ಒಂದು ಋಷಿ ಹೇಳಿದ್ರು, ಅಲ್ಲಿ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಗುಡ್ಡೆ ಇತ್ತು ಕಪ್ಪಗೆ, ಅಲ್ಲಿ ಹೋಗಿಬಿಡಿ ಹತ್ರ, ಈ ಕಡೆ ಬಂದ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ಸರಿ ನಾವು ಬಂದ್ಬಿಟ್ವಿ. ಆಮೇಲೆ ನಾವು ಭೂಲೋಕಕ್ಕೆ ಬಂದ್ಬಿಟ್ವಿ.
ಹ್ಞೂ
ಬಂದ ಮೇಲೆ ನೆಕ್ಸ್ಟ್ ಡೇ ಸೇರಿದ್ವಿ amara ಅವ್ರ ಹತ್ರ. ಅದೇ ನಾನು ಹೇಳ್ದಂಗೆ ಅವರೆಲ್ಲ ಡಿಸ್ಕ್ರೈಬ್ ಮಾಡಿದ್ರು. ಆವಾಗ ನಾನು ಕೇಳಿದೆ, ಸರ್ ಕಪ್ಪು ಗುಡ್ಡೆ ಇತ್ತಲ್ಲ, ಅದನ್ನ ಯಾಕೆ ನಾವು ಹೋಗಬಾರ್ದು ಅನ್ಬಾರ್ದು. ಅವ್ರು ಹೇಳಿದ್ರು ಅದು ಬಂದ್ಬಿಟ್ಟು ಭಗವಂತ ಈ ಭಕ್ತಾದಿಗಳಿದಾರಲ್ಲ, ಮುಕ್ತಿ ಪಡೀತಾರಲ್ಲ, ಆವಾಗ ಭಗವಂತ ಬಂದ್ಬಿಟ್ಟು ಕರುಣಾಮಯ.
ಹ್ಞೂ
ಅವನ ಕರ್ಮ ಹಂಡ್ರೆಡ್ ಪರ್ಸೆಂಟ್ ತೀರಕ್ಕೆ ವೆಯ್ಟ್ ಮಾಡಲ್ಲ. ಸ್ವಲ್ಪ ಇರುವಾಗ ಏನು ಮಾಡ್ತಾರೆ, ಆ ಸ್ವಲ್ಪ ಕರ್ಮವನ್ನು ಪಕ್ಕಕ್ಕೆ ನಿಲ್ಬಿಟ್ಟು ಅವ್ರು ಮುಕ್ತಿ ಕೊಟ್ಬಿಡ್ತಾರೆ.
ಹ್ಞೂ
ಆ ಸ್ವಲ್ಪ ಕರ್ಮವನ್ನು ತಗೊಂಡು ಬಂದು ಇಲ್ಲಿ ಸೂರ್ಯಲೋಕದಲ್ಲಿ ಆ ಗುಡ್ಡೆಗೆ ಸೇರಿಸ್ತಾರೆ.
ಹ್ಞೂ
ಅದು ಆ ಥರ ಕರ್ಮಗಳು ಸೇರಿರೋದು. ಅದು ಅದು ಹಂಗೆ ಇರ್ತದೆ.
ಓಕೆ ಓಕೆ
ಅದು ಅದು ಏನಾಗ್ತದೆ, ಇವಾಗ ಆತ್ಮಗಳು ಬರ್ತಾ ಇರ್ತದೆ, ಹುಟ್ಟುತ್ತಾ ಇರ್ತದೆ.
ಹ್ಞೂ
ಇವಾಗ ಕೆಲವು ಆತ್ಮಗಳು ಏನಾಗ್ತದೆ, ಈ ಕೆಟ್ಟ ಗಳಿಗೆಗಳಲ್ಲಿ ಬರ್ತಾರೆ.
ಹಾಂ ಹೌದು.
ಹಾಂ, ಅವರು ಅವರೇ ಅಸುರುಗಳಾಗೋದು, ನೆಗೆಟಿವ್ ಇರೋ ಅವ್ರಿಗೆ ಈ ಕರ್ಮವನ್ನು ಸೇರಿಸ್ಬಿಡ್ತಾರೆ.
ಹ್ಞೂ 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 ಓಕೆ ಹಾಂ
ಸೊ ಅವರೇ ಅಸುರಾಗಿ ಹುಟ್ಟೋದವರು. It is actual birth of an asura, ರಾಕ್ಷಸ ಅಂತ ಆಯ್ತಾ.
ಹ್ಞೂ ಹ್ಞೂ ಹ್ಞೂ
ಇವಾಗ ಫಾರ್ ಎಕ್ಸಾಂಪಲು ಕಶ್ಯಪಗೆ ಹದಿಮೂರು ಹೆಂಡತಿಗಳು, ಅದಿತಿ, ತಿಥಿ ಮಿಕ್ಕಿದವರೆಲ್ಲ.
ಹ್ಞೂ ಹ್ಞೂ
ಅದಿತಿನಿಂದ ಬಂದಿರೋರೆಲ್ಲ ದೇವತೆಗಳು, ದಿತಿ ಮಕ್ಕಳು ಹುಟ್ಟಿರೋರೆಲ್ಲ.
ಹ್ಞೂ ಹ್ಞೂ.